ಅಕ್ಕಿ ರೊಟ್ಟಿ ಅಥವಾ ವಾಡಪ್ಪೆ ಮಾಡುವ ವಿಧಾನ. ಇದಕ್ಕೆ ಅಕ್ಕಿ ಹಿಟ್ಟು, ಮಜ್ಜಿಗೆ ಮೆಣಸಿನ್ಕಾಯಿ ಪುಡಿ ಮಾಡಿ ಇಟ್ಕೊಂಡಿರೋದು ಆಪ್ಷನ್ನು, ಎಳ್ಳು, ಜೀರಿಗೆ, ಉಪ್ಪು, ಅರಿಶಿನ. ಇದು ಆ್ಯಕ್ಚುಲಿ ರಾತ್ರಿ ಮಿಕ್ಕಿರುವಂಥ ಅನ್ನ. ಈ ಥರ ಆ್ಯಡ್ ಮಾಡಿಕೊಂಡು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅಥವಾ ಒಣ ಖಾರನೂ ಹಾಕ್ಕೋಬೋದು. ಇದು ದಾಲು. ಇದೇ ಥರ ಉಪ್ಪಿಟ್ಟು, ಅವಲಕ್ಕಿ ಒಗ್ಗರಣೆ, ಮಂಡಾಳ ಒಗ್ಗರಣೆ ಏನಿದ್ರೂ ಹಾಕ್ಕೋಬೋದು. ಆನಿಯನ್, ಕ್ಯಾರೆಟ್ ತುರಿದಿರೋದು, ಸೌತೆಕಾಯಿ ತುರಿದ್ಬಿಟ್ಟು ಹಾಕ್ಕೋಬೋದು, ಮುಲ್ಲಂಗಿ ತುರಿದ್ಬಿಟ್ಟು ಹಾಕ್ಕೋಬೋದು, ಮೆಂತ್ಯ ಸೊಪ್ಪು, ದಂಟು ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಮಸಾಲ ರೊಟ್ಟಿ ಥರ ಚೆನ್ನಾಗಿರುತ್ತೆ. ನಾನು ಅವು ಯಾವ ಐಟಮ್ಸ್ ಇಲ್ಲ, ಜಸ್ಟ್ ಈರುಳ್ಳಿಯಿಂದ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ನೀರು ಆ್ಯಡ್ ಮಾಡ್ಕೋಬಾರ್ದು. ದಾಲು, ಅನ್ನ ಎಲ್ಲ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಇದಕ್ಕೆ ಬಿಸಿನೀರು ಕಾಯಲು ಬಿಡುತ್ತೇನೆ. ಹಸೆ ಖಾರ ಪೇಸ್ಟು ಉಂಡೆ ಹಾಕಿರ್ತೀವಿ, ಅದು ಒಂದೇ ಕಡೆ ಆಗಿಬಿಡುತ್ತೆ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗಂಗೆ ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ 2 ಹೋಳಿಗೆ ಪೇಪರ್ ತೊಗೊತಾ ಇದ್ದೀನಿ. ನಾನು 2 ಹಂಚಿಟ್ಕೊಂಡಿರೋದ್ರಿಂದ 2 ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ಇವಾಗ ನೀರು ಚೆನ್ನಾಗಿ ಕಾಯ್ತಾ ಇರಬೇಕು, ಕಾದಿದೆ. ಇದನ್ನು ಒಂದು ಸಲಾಕೆಯ ಸಹಾಯದಿಂದ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆ ಬಿಸಿನೀರು ಆ್ಯಡ್ ಮಾಡ್ತಾ ಹೋಗಬೇಕು. ಮುಕ್ಕಾಲು ಭಾಗ ಬಿಸಿನೀರಿಂದನೇ ಕಲಿಸ್ಕೋಬೇಕು. ತುಂಬ ಜನ ಕಂಪ್ಲೇಂಟು, ತುಂಬ ಸೀಳೋಗುತ್ತೆ, ಕೈಗೆ ಅಂಟ್ಕೊಳ್ಳುತ್ತೆ, ಎಣ್ಣೆ ಜಾಸ್ತಿ ಬೇಕಾಗುತ್ತೆ ತಟ್ಟಕ್ಕೆ. ಆ ಕಂಪ್ಲೇಂಟ್ ಎಲ್ಲ ಬರಬಾರ್ದು ಅಂದರೆ ಈ ಥರ ಫಸ್ಟ್ ಬಿಸಿನೀರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಹಿಟ್ಟು ಕಲಿಸ್ಕೊಳ್ಳೋದ್ರಾಗೆ ಹಂಚು ಕಾಯಲ್ಲಿ ಇಡೋಣ. ನಾನು ಎಲ್ಲ ಹಿಟ್ಟನ್ನು ಒಂದೇ ಸಾರಿ ನಾದ್ಕೊತಾ ಇಲ್ಲ, ಒಂದು 5-6 ಅಂದ್ರೆಗಿನ ಅವಾಗೇ ಮಾಡ್ಕೋಬೋದು. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ತೆಗೆದಿಡ್ತೀನಿ ಹಿಟ್ಟನ್ನು. ಇನ್ನು ಮಿಕ್ಕಿದ್ದನ್ನು ಕಲಸೋದು ತೋರಿಸ್ತಾ ಇದ್ದೀನಿ. ಈ ಹಿಟ್ಟನ್ನು ಫಸ್ಟು ಬಿಸಿನೀರು ಹಾಕಿರ್ತೀವಲ್ಲ, ಅದಕ್ಕೆ ಸರಿಗೋಂಗೆ ಚೆನ್ನಾಗಿ ನಾದ್ಕೋಬೇಕು. ಬರೀ ಕಲಸೋದಲ್ಲ, ಕಲಸೋದ್ರಿಂದ ಒಂದು ಕಡೆ ನೀರು ಒಂದು ಕಡೆ ಗಟ್ಟಿ ಥರ ಅನಿಸುತ್ತೆ. ಈ ಥರ ನಾದ್ಕೋಬೇಕು ಚೆನ್ನಾಗಿ. ಇದ್ರ ಜೊತೆಗೆ ಯಾವುದೇ ಪಲ್ಯಗಳಾದರೂ ಚೆನ್ನಾಗಿರುತ್ತೆ. ಯಾವುದು ಇಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ಐಟಮ್ಸ್ ಅದರಲ್ಲೇ ಇರೋದ್ರಿಂದ ಅದನ್ನು ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ರೊಟ್ಟಿ ಹಿಟ್ಟು ಥರ ಚೆನ್ನಾಗಿ ನಾದ್ಕೋಬೇಕು. ಎಲ್ಲ ಕಡೆ ಈಕ್ವಲಾಗಿ ಹಿಟ್ಟು ಚೆನ್ನಾಗಿ ನಾದ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನಮಗೆ ತಟ್ಟಕ್ಕೆ ಈಸಿ ಆಗೋ ಥರ, ಹಿಟ್ಟು ಮೆತ್ತಗಾಗಬೇಕಲ್ವ, ಸೊ ಅದಕ್ಕೆ ಇದೇ ಥರ ಗಟ್ಟಿ ಇದ್ದರೆ ತಟ್ಟಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ನೀರಿಗೆ ನೀರು ಆ್ಯಡ್ ಮಾಡ್ತಾ ಮಾಡ್ತಾ ಈ ಥರ ಚೆನ್ನಾಗಿ ನಾದ್ಕೋತ ಕಲಿಸ್ಬೇಕು.
ನಮಗೆ ತಟ್ಟಬೇಕಾದ್ರೆ ತುಂಬ ಈಸಿಯಾಗಿ ಬರುತ್ತೆ ಈ ಥರ ನಾದ್ಕೊಂಡ್ರೆ. ಮೇನ್ ಹಿಟ್ಟು ನಾದ್ಕೊಳ್ಳೋದ್ರಲ್ಲೇ ಇರೋದು ಮೇನು. ಇವಾಗ ನಿಮಗೆ ಯಾವ ಶೇಪ್ ಅಂದರೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಬೇಗ ಬೇಗ ಒಂದಾದ ನಂತರ ತಟ್ಬಿಟ್ಟು ಸುಡೋಕ್ಕೆ ಈಸಿ ಆಗುತ್ತೆ. ನಾನು ಇಷ್ಟು ಸೈಜಲ್ಲಿ ಎಲ್ಲ ಉಂಡೆಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಉಂಡೆ ಅಂದರೆ ಫುಲ್ಲು ರೌಂಡ್ ಶೇಪು ಅಂತೇನಿಲ್ಲ, ಜಸ್ಟ್ ಸೈಜನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ರೆಡಿ ಇಟ್ಕೊಂಬಿಟ್ರೆ ಒಂದಾದ ನಂತರ ಒಂದನ್ನು ಚೆನ್ನಾಗಿ ಬೇಗ ಬೇಗ ತಟ್ಕೋಬೋದು. ಇವಾಗ ಹಂಚು ಚೆನ್ನಾಗಿ ಕಾದಿದೆ. ಹೋಳಿಗೆ ಪೇಪರ್ಗೆ ಫಸ್ಟಿಗೆ ಮಾತ್ರ ಇಷ್ಟು ಎಣ್ಣೆ ಹಚ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಒಂದೊಂದು ಉಂಡೆಗೂ ಈ ಥರ ಮಾಡಿಕೊಂಡು ಅದ್ರ ಮೇಲೆ ಒಂಚೂರು ಎಣ್ಣೆ ಹಾಕ್ಕೋಬೇಕು. ಪ್ರತಿ ಉಂಡೆಗೂ ಈ ಥರ ಎಣ್ಣೆ ಆ್ಯಡ್ ಮಾಡಿಕೊಂಡು ತಟ್ತಾ ಹೋಗಬೇಕು. ರೌಂಡು ತಿರ್ಸ್ತಾ ತಿರ್ಸ್ತಾ ಎಲ್ಲ ಕಡೆ ಈಕ್ವಲ್ ಆಗಿ ತಟ್ತಾ ಹೋಗಬೇಕು. ಈಸಿಯಾಗಿ ಬರೋವರೆಗೂ ಈ ಥರ ತಟ್ಟಬೇಕು. ಆಮೇಲೆ ಸ್ವಲ್ಪ ಆವಾಗಲೇ ಮೂವ್ ಆಗಲ್ಲ, ಅದು ಗಟ್ಟಿಗೆ ಅಂಟ್ಕೊಂಡಿದೆ ಅನ್ನೋ ಫೀಲಿಂಗ್ ಬರುತ್ತಲ್ವ. ಸೊ ಆವಾಗ ಕೈಗೆ ಸ್ವಲ್ಪ ನೀರನ್ನು ಹಚ್ಕೋಬೇಕು. ನೀರು ಹಚ್ಕೊಂಡು ನೀರು ಹಚ್ಕೊಂಡು ತಟ್ಟೋದ್ರಿಂದ ಈಸಿಯಾಗಿ ಮೂವ್ ಆಗುತ್ತೆ. ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವನ್ನು ತಟ್ಕೋಬೋದು. ನಾವು ಎಷ್ಟೇ ತರಕಾರಿ ಸೊಪ್ಪು ಏನೇ ಹಾಕಿದ್ರೂ ಅಯ್ಯೋ ನಮ್ಗೆ ಇಷ್ಟಕ್ಕೊಂದಿದೆ ಇದು ತೆಳ್ಳಗೆ ಬರಲ್ಲ ಅನ್ನೋ ಫೀಲಿಂಗ್ ಬರಲ್ಲ. ಈ ಥರ ನೀರು ಕೈಗೆ ಹಚ್ಕೊಂಡು ಹಚ್ಕೊಂಡು ತಟ್ಟೋದ್ರಿಂದ ಚೆನ್ನಾಗಿ ತೆಳು ಬರುತ್ತೆ, ಸ್ಪ್ರೆಡ್ಡು ಚೆನ್ನಾಗಾಗುತ್ತೆ. ನಮ್ಗೆ ಎಷ್ಟು ದೊಡ್ಡ ಸೈಜಲ್ಲಿ ಬೇಕಂದರೆ ಅಷ್ಟು ದೊಡ್ಡ ಸೈಜು ಮಾಡ್ಕೋಬೋದು. ಇವಾಗ ಹಂಚು ಚೆನ್ನಾಗಿ ಕಾದಿದೆ. ಅದಕ್ಕೆ ಈ ಥರ ಉಲ್ಟಾ ಹಾಕಿಬಿಟ್ಟು ಒಲೆ ಜೋರಾಗೇ ಇರಬೇಕು. ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಪೇಪರ್ ತೆಗಿಬಾರ್ದು, ಇಟ್ಟಿಟ್ಟು ಎಲ್ಲ ಅಂಟ್ಕೊಂಡು ಬಂದ್ಬಿಡುತ್ತೆ. ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಸೊ ಅಷ್ಟರೊಳಗೆ ಇನ್ನೊಂದು ಹಂಚಿಗೆ ಇನ್ನೊಂದು ಪೇಪರ್ಗೆ ತಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಸೇಮ್ ಪ್ರಾಸೆಸ್ಸು, ಫಸ್ಟಿಗೆ ಮಾತ್ರ ಪೇಪರಿಗೆ ಎಣ್ಣೆ, ಆಮೇಲೆ ಪ್ರತಿ ಉಂಡೆಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ರೌಂಡ್ ಮಾಡಿ ತಟ್ತಾ ಹೋಗಬೇಕು. ಇದರಲ್ಲಿ ಯಾವುದೇ ನಾವು ತಂಗಳ ಐಟಮ್ ಬಳಸಿದ್ದೀವಿ ಅಂತ ಗೊತ್ತೂ ಆಗಲ್ಲ. ಬಿಸಿ ಬಿಸಿ ಟೇಸ್ಟಿ ಟೇಸ್ಟಿ ಮಸಾಲ ಅಕ್ಕಿ ರೊಟ್ಟಿನೂ ರೆಡಿ ಆಗುತ್ತೆ. ಬಟ್ ಅದೆಲ್ಲ ಆಪ್ಷನ್ನು. ತಂಗಳದ್ದು ಏನೂ ಇಲ್ಲದೇ ಇದ್ದಾಗೂ ಮಾಮೂಲಾಗಿ ಬರೀ ಅಕ್ಕಿ ಹಿಟ್ಟಿಗೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಸೊಪ್ಪು, ಉಪ್ಪು, ಖಾರ, ಎಳ್ಳು, ಜೀರಿಗೆ ಎಲ್ಲ ಇರೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇದು ರೋಸ್ಟೆಡ್ ಮಾಡಿಕೊಂಡು ಸಂಜೆ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೋಬೋದು. ಅದ್ರದ್ದು ವಿಡಿಯೋನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ.
ಇನ್ನೊಂದು ಹಂಚಿಗೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮೊದಲೇ ಹಾಕಿರೋ ಹಂಚು ಚೆನ್ನಾಗಿ ಆವಾಗಲೇ ಆಗಿದೆ. ಪೇಪರ್ ತೆಗೆದ ತಕ್ಷಣ ಬಂದುಬಿಡುತ್ತೆ. ನಾವು ಹಾಕಿದ ತಕ್ಷಣ ತೆಗೆದ್ರೆ ಆ ಥರ ಬರಲ್ಲ ಈಸಿಯಾಗಿ. ಇವಾಗ ಮಾಮೂಲು ಚಪಾತಿ ರೊಟ್ಟಿ ಯಾವ ಥರ ನಾವು ಎರಡು ಕಡೆ ಸುಟ್ಕೊತೀವಿ ಆ ಥರ ಈಸಿಯಾಗಿ ಸುಟ್ಕೋಬೇಕು. ಇವಾಗ ಟೇಸ್ಟಿ ಟೇಸ್ಟಿ ಅಕ್ಕಿ ರೊಟ್ಟಿ ಅಥವಾ ವಾಡಪ್ಪೆ ರೆಡಿಯಾಗಿದೆ. ಇದ್ರ ಜೊತೆಗೆ ನಾವು ಕ್ಯಾಪ್ಸಿಕಮ್ ಪಲ್ಯನ ಕಾಂಬಿನೇಷನ್ ಮಾಡ್ಕೊಂಡಿದ್ದೀವಿ.